ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವಿವತ್ತು ಹುಡ್ತಾ ಇರೋದು ಫೋರಮ್ ಮಾಲ್ಗೆ. ಬಾನಿ ಬರ್ಡೇ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಬಂದ್ವಿ. ಬಾನಿಗಂತೂ ರಜೆ ಇರಲೇ ಇಲ್ಲ. ಆ ಬಾನಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ. ಬಾನಿ ಬಂದಮೇಲೆ ಏನು ಇಷ್ಟ ಆಗುತ್ತೋ ಅದನ್ನೇ ತಗೊಡೋಣ ಅಂತ. ಆದರೆ ಬಾನುಗೆ ರಜೆ ಇರಲಿಲ್ಲ. ಹಾಗಾಗಿ ಅಲ್ಲಿ ಫೋರಮ್ ಮಾಲ್ ಹತ್ರ ಬಂದ್ರಿ, ನಾನು ಬರ್ತೀನಿ ಅಂತ ಹೇಳಿದ್ದು. ಮಧ್ಯಾಹ್ನ 2 ಗಂಟೆಗೆ ಬಂದ್ರಿ ಅಂತ. ನಾವು ಮನೆ ಬಿಟ್ಟಾಗ 1 ಗಂಟೆ 1:30 ಆಗಿತ್ತು. ಅದಕ್ಕೆ ಅಂತೂ ಜಯನಗರಕ್ಕೆ ಹೋಗೋಣ ಅಂತ ಹೇಳ್ತು. ನಾನು ಅಷ್ಟು ದೂರ ಇನ್ನೇಂತಕ್ಕೆ, ಮಳೆ ಬೇರೆ ಬರೋ ಥರ ಇರುತ್ತೆ. ಇವಾಗ 3 ಗಂಟೆ ಆಯಿತು ಅಂದರೆ ಹೇಳೋದಕ್ಕಾಗಲ್ಲ ಯಾವಾಗ ಮಳೆ ಬರುತ್ತೋ. ಬೇಡ, ಇಲ್ಲೇ ಫೋರಮ್ ಮಾಲ್ಗೆ ಹೋಗೋಣ ಅಂತ ನಾನು ಹೇಳಿದೆ. ಎಲ್ಲ ಇಲ್ಲೇ ಸಿಗುತ್ತೆ, ಇಲ್ಲೇ ಹೋಗೋಣ ಅಂತ ಹೇಳಿದೆ. ಬಾನಿಗೆ ಫೋನ್ ಮಾಡಿದ್ರೆ ಬಾನು, ಇಲ್ಲ ನಾನು ಫೋರಮ್ ಮಾಲ್ ಹತ್ರನೇ ಬಂದ್ರಿ, ನಾನು ಅಲ್ಲಿಗೆ ಬರ್ತೀನಿ ಕಾಲೇಜಿಂದ ಅಂತ ಬಾನುನು ಹೇಳ್ತು. ನಾವಿಲ್ಲಿ ಬಂದು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ, ಯಾವಾಗ ಬರುತ್ತೋ ನೋಡೋಣ, ಆಮೇಲೆ ಬಂದಮೇಲೆ ಒಟ್ಟಿಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಆಮೇಲೆ ಇಲ್ಲ ನಾವೆಲ್ಲ ಸೆಲೆಕ್ಟ್ ಮಾಡಿ ಇಟ್ಟಿರೋಣ, ಬಾನುಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಂಡ್ಲಿ, ಇಲ್ಲ ಅಂತಂದರೆ ಬೇರೆ ನೋಡೋಣ ಅಂತ ಅದಕ್ಕೆ ಹೇಳ್ತು. ನಾನು ಬೇಡ ಇರು, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಬಂದಾದ್ಮೇಲೆ ಹೋಗೋಣ ಅಂತ ನಾನಂದೆ. ನಮ್ಮ ಅತ್ತಿಗೆ ಅಂತೂ ಒಂದು ಹತ್ರ ಅಂತೂ ಒಂದು ಡ್ರೆಸ್ ತೊಗೊಳ್ಳಲ್ಲ, ಎಲ್ಲ ಕಡೆಯೂ ನೋಡ್ತಾರೆ. ತುಂಬ ಹುಡುಕಿ ಹುಡುಕಿ ಅವ್ರು ತೊಗೊಳ್ಳೋದು. ಅದಕ್ಕೆ ಏನೇನೋ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ರು ಬಾನುಗೆ. ಆದರೆ ಬಾನು ಏನೂ ತೊಗೊಳ್ಳಲ್ಲ, ಅದು ಒಂದು ಜೊತೆ ಡ್ರೆಸ್ ಕೊಡಿಸಿದ್ರೆ ಸಾಕು ನನಗೆ ಅನ್ನೋ ಥರನೇ ಬಾನು ಹೇಳೋದು. ನೋಡೋಣ ಅಂತ ಅಂದ್ಬಿಟ್ಟು ಯಾವ್ದು ತೊಗೊಳುತ್ತೋ ತೊಗೊಂಡ್ಲಿ ಅಂತ ಅಂದ್ಬಿಟ್ಟು ಹಂಗೂ ಒಂದು ಎರಡು ಹತ್ರ ಲೈಫ್ ಸ್ಟೈಲ್ಗೆ ಹೋದ್ವಿ. ಫಸ್ಟು ಲೈಫ್ ಸ್ಟೈಲಲ್ಲಿ ನೋಡೋಣ, ಚೆನ್ನಾಗಿರೋ ಡ್ರೆಸ್ ಇತ್ತು ಅಂತಂದರೆ ಅಲ್ಲೇ ಸೆಲೆಕ್ಟ್ ಮಾಡಿ ಇಡೋಣ, ಒಂದು ಬ್ಯಾಗ್ ಕೊಡಿಸೋಣ, ಹ್ಯಾಂಡ್ ಬ್ಯಾಗು ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಬಾನು ಬಂದ ಮೇಲೆ ಅಲ್ವಾ ಎಲ್ಲ ತೊಗೊಳೋದಕ್ಕಾಗೋದು ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಟೈಮು ನಂಗೆ ಆಗಲೇ 2 ಗಂಟೆ ಆಗ್ತಾ ಬಂದಿತ್ತು. ಹೊಟ್ಟೆ ಬೇರೆ ಹಶ್ವಾಗ್ತಾಯಿತ್ತು, ಊಟದ ಟೈಮ್ ಬೇರೆ ಆಗಿತ್ತಲ್ವ. ನಾನು ಬಾನು ಬಂದ ತಕ್ಷಣ ಫಸ್ಟು ಊಟಕ್ಕೆ ಹೋಗೋಣ, ಆಮೇಲೆ ಶಾಪಿಂಗ್ ಮಾಡೋಣ ಅಂತ ನಾನಂದೆ. ಸರಿ ನೋಡೋಣ ಇರು, ಬಾನು ಬರಲಿ ಅಂತ ಹೇಳ್ತು. ಬಂದು ನಾವು ಬಂದು ಒಂದು ಅರ್ಧ ಗಂಟೆಗೆ ಬಾನು ಬಂತು. ಅಷ್ಟರಲ್ಲಿ ಅದಕ್ಕೆ ಒಂದು ಎರಡು ಹತ್ರ ನೋಡಿತ್ತು. ಆದರೆ ಬಾನು ಅದು ಬೇಡ, ನಾನು ಇನ್ನೊಂದು ಎರಡು ಹತ್ರ ನೋಡ್ತೀನಿ, H&Mಲ್ಲಿ ನೋಡ್ತೀನಿ, ಅಲ್ಲಿ ನನಗೆ ಇಷ್ಟ ಆಯಿತು ಅಂತಂದರೆ ಅಲ್ಲಿ ನೋಡೋಣ, ಇಲ್ಲ ಅಂತಂದರೆ ಇಲ್ಲೇ ಬಂದು ನೋಡೋಣ ಲೈಫ್ ಸ್ಟೈಲಲ್ಲಿ ಅಂತ ಬಾನು ಅಂತು. ನಾನು ಫಸ್ಟೇ ಹೇಳಿದೆ, ಬೇಡ ಯಾವುದೂ ಬೇಡ, ಮ್ಯಾಕ್ಸ್ ಕೊಟ್ಟೋಗೋಣ, ಮ್ಯಾಕ್ಸಲ್ಲಿ ತೊಗೊಳ್ಳೋಣ ಅಂತ ನಾನಂದೆ. ಆಮೇಲೆ ಇಲ್ಲ ನೋಡೋಣ ಬಾ ಅಂತ ಅಂದ್ಬಿಟ್ಟು H&Mಗೆ ಲಾಸ್ಟ್ ಟೈಮು ಪ್ರೀತುಗೆ ನಾವು ಇಲ್ಲೇ H&Mಲ್ಲಿ ತೊಗೊಂಡಿದ್ದಿದ್ದು. ಪ್ರೀತುಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಬ್ರ್ಯಾಂಡೆಡ್ ಬಟ್ಟೆಗಳು, ಅದರಲ್ಲೂ H&Mಲ್ಲಂತೂ ತುಂಬಾ ಇಷ್ಟ. ಬಾನು ಈ ಸಾರಿ ನಾನು ಯಾವುದೂ ತೊಗೊಳ್ಳಲ್ಲ, ಒಂದು ಲಾಂಗ್ ಫ್ರಾಕ್ ತೊಗೊಳ್ತೀನಿ, ಇಲ್ಲ ನನಗೆ ಕಾಲೇಜ್ಗೆ ಹಾಕ್ಕೊಂಡು ಹೋಗೋ ಥರ ಇರಬೇಕು, ಎಕ್ಸಾಮ್ ಬೇರೆ ಇದೆಯಮ್ಮ, ನಾನು ಅದಕ್ಕೋಸ್ಕರ ನನಗೆ ಬ್ಲ್ಯಾಕಲ್ಲೇನೇ ಬ್ಲ್ಯಾಕ್ ಪ್ಯಾಂಟು ಮತ್ತು ಅದರಲ್ಲೇ ಕೊಡಿಸ್ರಿ ಅಂತ ಬೇರೆ ಹೇಳ್ಬಿಟ್ಟಿತ್ತು. ಅದಕ್ಕೆ ಬರ್ಡೇ ದಿವಸ ಬ್ಲ್ಯಾಕ್ ಹಾಕ್ಕೊಂಡು ಹೋಗ್ತೀಯ ಪಾಪ, ಬೇರೆ ಏನಾದರೂ ನೋಡು ಅಂತ ಅದಕ್ಕೆ ಹೇಳ್ತಾಯಿತ್ತು. ಇಲ್ಲ ನೋಡೋಣ, ಯಾವ್ದು ಇಷ್ಟ ಆಗುತ್ತೋ ಅದು ನೋಡ್ತೀನಿ, ನಿನ್ನಿಷ್ಟದಂಗೆ ತೊಗೋತೀನಿ, ಆದರೆ ನನಗಂತೂ ಬರ್ಡೇ ದಿವಸ ನಾನು ಬೇರೆ ಯಾವುದೂ ಹಾಕ್ಕೊಳ್ಳೋದಕ್ಕಾಗಲ್ಲ, ಯೂನಿಫಾರ್ಮ್ ಬೇರೆ ಅವತ್ತು ಅಂತ ಬಾನು ಹೇಳ್ತಾಯಿತ್ತು. ಸರಿ ಅಮ್ಮ, ನಿನ್ಗೆ ಯಾವ್ದು ಇಷ್ಟನೋ ಅದು ನೋಡು ಅಂತ ಅತ್ತಿಗೆ ಹೇಳ್ತಾಯಿದ್ರು. ಆದರೆ ನಮ್ಮ ಅತ್ತಿಗೆಗೆ ಸಮಾಧಾನನೇ ಇರಲ್ಲ, ಮಕ್ಳಿಗೆ ಡ್ರೆಸ್ಗಳಿಗೆ ಅವ್ರು ಇವಾಗೂ ಅಮ್ಮನೇ ಕೊಡಿಸೋ ಬಟ್ಟೆ ಹಾಕ್ಕೋಬೇಕು ಅಂತ ಇರ್ತಾರಲ್ಲ, ಅದ್ರ ತಕ್ಕನಾಗೆ ನಮ್ಮ ಅತ್ತಿಗೆನೂ ತುಂಬ ಹುಡುಕ್ತಾರೆ. ಒಂದು ಶಾಪಲ್ಲಂತೂ ಅವರು ಶಾಪಿಂಗ್ ಮಾಡಲ್ಲ, ಎಲ್ಲ ಕಡೆಯೂ ನೋಡ್ತಾರೆ. ಹತ್ತತ್ರ ನೋಡಿ ಒಂದು ಹತ್ರ ಸೆಲೆಕ್ಟ್ ಮಾಡ್ತಾರೆ.
ಸಿಕ್ಕಾಪಟ್ಟೆ ಮಕ್ಳಿಗೆ ಡ್ರೆಸ್ಗಳಿಗೆ ಮಾತ್ರ ಸಿಕ್ಕಾಪಟ್ಟೆ ಹುಡುಕ್ತಾರೆ. ಅದಕ್ಕೆ ಅಂತೂ ಎಲ್ಲ ನೋಡಿ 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 ಕೊನೆಗೆ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಬೇಕು, ತುಂಬ ಚೆನ್ನಾಗಿರೋ ತೊಗೋಬೇಕು ಅನ್ನೋದು ಅದಕ್ಕೆ. ಅದಕ್ಕೆಗೆ ಆ ಥರ ಮೊದಲಿಂದನೂ ಮಕ್ಳಿಗೆ ಡ್ರೆಸ್ಗೆ ಅವರು ಭಾನು ಪ್ರೀತು ಇಬ್ಬರೂ ಅಷ್ಟೇ, ಅವರಾಗ ಅವ್ರು ತೊಗೊಳ್ಳೋದಿಲ್ಲ. ಪ್ರೀತು ಆದರೂ ಇವಾಗ ಆಫೀಸ್ಗೆ ಹೋದ್ಮೇಲೆ ಯಾವುದಾದ್ರೂ ಒಂದೊಂದು ಅಂತ ಹೇಳ್ಬಿಟ್ಟು ಮಿಂತ್ರದಲ್ಲಿ ಬುಕ್ ಮಾಡ್ಕೊಳ್ಳುತ್ತೆ. ಆದರೆ ಭಾನು ಅಂತೂ ಎಲ್ಲ ಅದಕ್ಕೇ ತಂದು ಕೊಡಬೇಕು. ನಾವೇನು ತೊಗೊಬಂದು ಕೊಡ್ತೀವೋ ಅದನ್ನೇ ಭಾನು ಇವಾಗೂ ಹಾಕ್ಕೊಳ್ಳೋದು. ತಾನಾಗಿ ತಾನು ಒಂದು ಡ್ರೆಸ್ಸು ಏನೂ ತೊಗೊಳ್ಳಲ್ಲ. ಅದ್ರಲ್ಲಿ ಮಾತ್ರ ಈ ಸತಿ ಬರ್ಡೇಗೆ ಮಾತ್ರ ನನಗೆ ಬ್ಲ್ಯಾಕಲ್ಲಿ ಬೇಕು ಅಂತ ಬಾಯ್ಬಿಟ್ಟು ಕೇಳಿತ್ತು ಅಷ್ಟೇ. ನಂಗೆ ಅದು ಕಾಲೇಜ್ಗೆ ಅದೇ ಥರ ಬೇಕಮ್ಮ ಅಂತ ಹೇಳಿತ್ತು. ಹಾಗಾಗಿ ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದಿದ್ವಿ. ನಾವು ಜಯನಗರದಲ್ಲಿ ಲಾಸ್ಟ್ ಟೈಮು ಅದು ಲಾಯರ್ಗೆ ಅಂತ ಕೋಟ್ ಬೇಕಾಗಿತ್ತಲ್ಲ, ಅದಕ್ಕೆ ಹೋಗಿದ್ವಲ್ಲ, ಅಲ್ಲಿ ನೋಡೋಣ ಫಸ್ಟು, ಅಲ್ಲೇನು ಅಲ್ಲಿ ಚೆನ್ನಾಗಿತ್ತು ಅಂದರೆ ಅಲ್ಲಿ ತೊಗೊಳ್ಳೋಣ, ಇಲ್ಲ ಅಂತಂದರೆ ಬೇರೆ ಕಡೆ ನೋಡ್ತೀನಿ ಅಂತ ಹೇಳ್ದು ಭಾವನಮ್ಮ. ಸರಿ ಅಮ್ಮ ನಿನ್ನಿಷ್ಟ ಅಂತ ಹೇಳಿಬಿಟ್ಟು ನಾವು ಇಲ್ಲಿ ಬಂದ್ವಿ ಫಸ್ಟು. ಇಲ್ಲಿ ನೋಡ್ಕೊಂಡು ಆಮೇಲೆ ಬೇರೆ ಕಡೆ ಹೋಗಿ ತೊಗೊಬರೋಣ ಅಂತ ಅಂದ್ಬಿಟ್ಟು ಇಲ್ಲೂ ಅಷ್ಟು ಕಲೆಕ್ಷನ್ ಏನಿರಲಿಲ್ಲ ಅದರಲ್ಲಿ, ಮಾಮೂಲಿ ಬ್ಲ್ಯಾಕ್ ಪ್ಯಾಂಟ್ ಅಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ಹೇಳ್ತು, ಬೇಡ ಬಾ ಪಾಪ, ಇಲ್ಲೇನು ಅಷ್ಟು ಚೆನ್ನಾಗಿಲ್ಲ, ಬೇರೆ ಕಡೆ ನೋಡೋಣ ಅಂತ. ನನಗಿಲ್ಲಿ ವೀಡಿಯೋ ಮಾಡಬೇಕು ಮಾಡಬಾರ್ದು ನನಗೂ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಯಾರೂ ಏನೂ ಅಂದಿಲ್ಲ. ನಾನು ವೀಡಿಯೋ ಮಾಡಬೇಕಾದ್ರೆ ಪಾಪ ಯಾರೂ ಏನೂ ಅಂದಿಲ್ಲ ನಾನು ವೀಡಿಯೋ ಮಾಡ್ಕೋತಾ ಇದ್ದಾಗ. ಆಮೇಲೆ ಭಾನುನೇ ನೋಡ್ತು ಫಸ್ಟ್ ಹೋಗ್ಬಿಟ್ಟು ಒಂದು 2-3 ಡ್ರೆಸ್ ನೋಡ್ತು, ಯಾವುದು ಭಾನುಗೂ ಅಷ್ಟೊಂದು ಇಷ್ಟ ಆಗಿಲ್ಲ. ಆಮೇಲೆ ಕಾಟನಲ್ಲಿ ತೊಗೊಳ್ಳೋಣ ಅಂತಂದ್ಬಿಟ್ಟು ಪ್ರೀತು ಫಸ್ಟ್ ಹೇಳಿತ್ತು, ಕಾಟನಲ್ಲಿ ನೋಡಿರಿ ಅಂತ ಹೇಳಿತ್ತು. ಇಲ್ಲಿ ಬಂದು ನೋಡಿದ್ವಿ, ಇದರಲ್ಲೂ ಯಾವುದು ಅಷ್ಟೊಂದು ನನಗಂತೂ ಅಷ್ಟರಲ್ಲಿ ಸುಸ್ತಾಗೋಯಿತು. ಆಮೇಲೆ ಭಾನು ಫಸ್ಟು ನಾವು ಊಟಕ್ಕೆ ಹೋಗ್ಬಿಡೋಣ, ಊಟ ಮಾಡ್ಕೊಂಡು ಬಂದು ಆಮೇಲೆ ಶಾಪಿಂಗ್ ಮಾಡೋಣ ಅಂತೂ. ಆಮೇಲೆ ಅದಕ್ಕೆಗೂ ಸರಿ ನಡೀರಿ, ಆಗಲೇ 2:30 3 ಗಂಟೆ ಆಗೋಯಿತು, ಫಸ್ಟ್ ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ನಾವು ಇಲ್ಲಿ ಬಂದು ಶಿವಪ್ರಸಾದ್ ಬಂದ್ವಿ. ಶಿವಪ್ರಸಾದಲ್ಲೇ ಸ್ವಲ್ಪ ಚೆನ್ನಾಗಿರೋದಂದರೆ ನಮಗೆ ನಾನ್ ವೆಜ್ಜು ಯಾವುದು ನಾವು ಅಷ್ಟು ತಿಂತಾ ಇರಲಿಲ್ಲ ಅವತ್ತು. ನಾನ್ ವೆಜ್ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ನಾನ್ ವೆಜ್ ಬೇರೆ ನಾವು ಯಾವಾಗ ನಾವು ಫೋರಮ್ ಹೋದರೂ ನಾನ್ ವೆಜ್ ತಿನ್ನೋದೇ ಇಲ್ಲ, ಆ ಟೈಮಲ್ಲೇ ನಾವು ಹೋಗೋದು. ಇಲ್ಲ ಅಂತಂದರೆ KFC ಹತ್ರ ತೊಗೋಬೋದಾಗಿತ್ತು. ಆಮೇಲೆ ಇಲ್ಲಿ ಬಂದು ಊಟ ಎಲ್ಲ ತೊಗೊಂಡ್ವಿ. ಊಟ ಎಲ್ಲ ತೊಗೊಂಡಿದ್ದಾದ್ಮೇಲೆ ಊಟ ಮಾಡಿ ಆಮೇಲೆ ಶಾಪಿಂಗ್ ಮಾಡೋಣ. ಅದಕ್ಕೆ ಅವಾಗೂ ಯಾವ ಥರ ತೊಗೊಳ್ಳೋಣ, ಪಾಪುಂಗೆ ಯಾವ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಬರೀ ಇದೇ ಅದಕ್ಕೆ ತಲೇಲಿ ಓಡ್ತಾ ಇದ್ದಿದ್ದು. ಭಾನು ಅಂತೂ ಯಾವುದೋ ಒಂದು ತೊಗೊಂಡ್ರೆ ಆಯಿತು ಬಿಡು ಮಮ್ಮಿ, ಏನೋ ಒಂದು ಇವತ್ತೊಂದೇ ಜೊತೆನ ನಾವು ತೊಗೊಳ್ಳೋದು, ಮತ್ತು ಡ್ರೆಸ್ಸೇ ತೊಗೊಳ್ಳಲ್ವ ಅಂತಾಯಿತು. ಆಮೇಲೆ ಅದಕ್ಕೆ ನೀನೇನು ಬೇಡ ಬೇಡ ಅಂತ ಇದೀಯಮ್ಮ, ಆದರೆ ಒಂದು 2 ಜೊತೆ 3 ಜೊತೆ ಆದರೂ ಡ್ರೆಸ್ ತೊಗೋಬೇಕು ಅಂತ ಅದಕ್ಕೆ ಹೇಳ್ತಾಯಿದ್ರು. ಸರಿ ನಡಿ ಅಂತ ಹೇಳ್ಬಿಟ್ಟು ಮತ್ತು ಬ್ಯಾಗ್ ತೊಗೋಬೇಕು ಅಂತ ಹೇಳಿದ್ರು. ಆಮೇಲೆ ಭಾನು ನನಗೆ ಬೇಡ, ನಾನೇನು ತೊಗೊಂಡು ನಾನು ತೊಗೊಂಡು ಎಲ್ಲಿ ಹೋಗ್ತೀನಿ, ನಾನು ಕಾಲೇಜ್ ಬ್ಯಾಗೇ ತೊಗೊಂಡು ಹೋಗ್ತಾಯಿದ್ದೀನಿ, ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡೋದಕ್ಕೆ ಭಾನುಗೆ ಅದೆಲ್ಲ ಇಷ್ಟನೇ ಆಗೋಲ್ಲ, ಸುಮ್ಮನೆ ತೊಗೊಂಡಿಡೋದು ಅವೆಲ್ಲ ಇಷ್ಟ ಆಗೋಲ್ಲ, ನನಗೆ ಬೇಡ. ಈಗೂ ಪ್ರೀತು ತೊಗೊಬಂದಿರೋದೇ ಎಷ್ಟೊಂದು ಇದೆಯಲ್ವ, ಅದರಲ್ಲೇ ನಾನು ತೊಗೊಂಡ್ರೆ ಯೂಸ್ ಮಾಡ್ಬೋದಲ್ವ, ಸುಮ್ಮನೆ ಏಂತಕ್ಕೆ ತೊಗೋಬೇಕು ಬೇಡ ಸುಮ್ಮನೆ ವೇಸ್ಟ್ ಖರ್ಚು ಮಾಡಬೇಡ ಮಮ್ಮಿ, ಬರೀ ಬಟ್ಟೆ ಮಾತ್ರ ತೊಗೊಳ್ಳೋಣ ಅಂತ ಹೇಳ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಡ್ರೆಸ್ಗಳೆಲ್ಲ ತೊಗೊಂಡು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದು ನೋಡಿದ್ರೆ ಮಳೆ ಸ್ಟಾರ್ಟ್ ಆಗೋಗಿದೆ. ನಾವು ಹೊರ್ಗಡೆ ಇದ್ದಾಗ ಮಳೆನೇ ಬರ್ತಾ ಇರಲಿಲ್ಲ. ಹೊರ್ಗಡೆ ಬಂದ್ವಿ. ಆಮೇಲೆ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹೇಗೆ ಹೋಗೋದು ಅಂತ ನೋಡ್ತಾಯಿದ್ವಿ. ಅದಕ್ಕೆ ಅವಾಗ ನಂಗೆ ಕಾಫಿ ಕುಡಿಬೇಕು ಅಂತ ಅದಕ್ಕೆ ಅನಿಸ್ತಾಯಿತ್ತು. ಅಂದರೆ ಮಳೆ ಬರ್ತಾ ಇದ್ದಾಗ ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ. ಮತ್ತು ಇವಾಗ ನಾವು ಮೇಲ್ಗಡೆ ಹೋಗಿ ಕಾಫಿ ಕುಡ್ಕೊಂಡು ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಹೊರ್ಗಡೆ ಇದೆಯಲ್ವ, ಅಲ್ಲೇ ತಗೊಳ್ಳೋಣ ಬಾ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಫಿ ಎಲ್ಲ ಕುಡ್ದಿದ್ದೆಲ್ಲ ಆದಮೇಲೆ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಅಲ್ಲಿ ಬಂದು ಕಾಫಿ ಕುಡಿದ್ಬಿಟ್ಟು ಹೊರಟ್ವಿ. ಮಳೆ ನಿಂತೇ ಇರಲಿಲ್ಲ, ಮಳೆ ಬರ್ತಾನೇ ಇತ್ತು. ನಾವು ಕ್ಯಾಬ್ ಬುಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಕ್ಯಾಬು ಏಕೋ ಒಂದು 10 ನಿಮಿಷ ವೆಯ್ಟ್ ಮಾಡಿದ್ರು, ಯಾವುದೂ ತೊಗೊಳ್ಲೇ ಇಲ್ಲ. ಆಮೇಲೆ ಆಟೋ ಬುಕ್ ಮಾಡಿಕೊಂಡು ಹೊರಟ್ವಿ. ಬಂದಿದ್ದಾದಮೇಲೆ ಇನ್ನು ಮನೆಗೆ ಹೋಗಿ ಇನ್ನು ಮತ್ತೆ ಏನು ಅಡುಗೆ ಮಾಡೋದು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ರಿಷಿನೂ ರಾಮು ಫೋನ್ ಮಾಡಿದ್ರು. ಅವರು ನಮಗೆ ಪನ್ನೀರ್ ಪಪ್ಸ್ ಬೇಕು ಅಂತ ಅಂದ್ಬಿಟ್ಟು ಅವ್ರು ಕಾಲ್ ಮಾಡಿದ್ರು. ಇನ್ನು ಮಳೆ ಬೇರೆ ಬೇರೆ, ಭಾನು ನಾನೇ ಹೋಗಿ ತೊಗೊಂಬರ್ತೀನಿ ಇರು, ಬಾಯ್ ಫೋನ್ ಮಾಡಿಬಿಟ್ಟಿದ್ದಾರೆ, ಇನ್ನೇಗಿಲ್ಲ ಅನ್ನೋದು ಅಂತ ಭಾನು ಹೇಳಿಬಿಟ್ಟು ಪಾಪ ಭಾನುನೇ ಹೋಗ್ತು ತೊಗೊಂಬರೋದಕ್ಕೆ. ಪನ್ನೀರ್ ಪಪ್ಸ್ ತೊಗೊಂಡು ಬಂತು. ಇವ್ರನ್ನ ಫೋನ್ ಮಾಡಿದ್ರೆ ಎಲ್ಲಿದ್ದೀರ ಅಂದರೆ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಲೇ ಇದ್ದಾರೆ. ನೋಡಿದ್ರೆ ಮನೆಯಲ್ಲೇ ಇದ್ದಾರೆ, ಮಳೆ ಬರ್ತಿದೆ ಅಂತ ಅಂದ್ಬಿಟ್ಟು ಮನೇಲೇ ಇದ್ದಾರೆ, ಆದರೆ ಹೊರ್ಗಡೆ ಇದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದರು. ಆಮೇಲೆ ಅಮ್ಮ ಮಾತಾಡ್ತಾ ಇದ್ದಿದ್ದು ಕೇಳಿಸ್ಕೊಂಡು ನಾವು ಹೊರ್ಗಡೆ ಎಲ್ಲೂ ಹೋಗಿಲ್ಲ, ಇವರು ಮನೆಯಲ್ಲೇ ಇದ್ದಾರೆ ಮಳೆ ಬರ್ತಿರೋದಕ್ಕೆ ಅಂತ ಅಂದ್ಕೊಂಡು ಅವಾಗ ಅವ್ರು ಪನ್ನೀರ್ ಪಪ್ಸ್ ತೊಗೊಂಡು ಬ್ರೆಡ್ ಎಲ್ಲ ತೊಗೊಂಡು ನಾವು ಮನೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ ನೋಡಿದ್ರೆ ಕಾಫಿ ಎಲ್ಲ ಮಾಡ್ಕೊಂಡು ಅವ್ರು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಅದಕ್ಕೆ ಫುಲ್ಲು ರೋಡಲ್ಲೆಲ್ಲ ಭಾನುನ ಬೈಕೊಂಡೇ ಬರ್ತಾಯಿತ್ತು. ಪಾಪ ಏನು ಪಾಪ ನೀನು ಆ ಥರ ತಗೋ ಈ ಥರ ತಗೋ ಅಂತಂದರೆ ಸುಮ್ಮನೆ ಒಂದೆರಡು ಜೊತೆ ತೊಗೊಂಡು ಬಂದೆ. ಮನೆಯಲ್ಲಿ ಕೇಕು ಸಹ ಕಟ್ ಮಾಡಿಸಲ್ಲ. ಅಂದರೆ ನಮ್ಮ ಮನೇಲಿ ಮೊದಲಿಂದನೂ ಯಾರ ಬರ್ಡೇಗೂ ಕೇಕೆಲ್ಲ ಕಟ್ ಮಾಡಿಸಲ್ಲ, ಫ್ರೆಂಡ್ಸ್ ಕಟ್ ಮಾಡಿಸೋದಷ್ಟೇ. ಅದು ಬಾನಿಗೆ ಮಾತ್ರ ಫ್ರೆಂಡ್ಸ್ ಕಟ್ ಮಾಡಿಸ್ತಾರೆ, ಇನ್ಯಾರಿಗೂ ಮನೆಯಲ್ಲಿ ನಾವು ಕೇಕೆಲ್ಲ ಕಟ್ ಮಾಡಿಸಲ್ವ ಅಲ್ಲ. ಹಾಗಾಗಿ ಅದಕ್ಕೆ ತಗೋ ಬಟ್ಟೆ ಆದರೂ ಚೆನ್ನಾಗಿರೋದು ತಗೋ ಅಂತ ಹೇಳಿದ್ರೆ ಭಾನು, ಅಮ್ಮ ನಾನು ಬರ್ಡೇ ದಿವಸನೂ ನಾನು ಮನೆಯಲ್ಲಿರಲ್ಲ, ಬೆಳಗ್ಗೆ 6 ಗಂಟೆಗೆ ಹೋಗ್ತೀನಿ, ಮತ್ತು ನಾನು ಯಾವ ಬಟ್ಟೆಗಳು ತೊಗೊಂಡು ಏನು ಮಾಡ್ಕೊಳ್ಳಿ, ಬೇಡ ಪರವಾಗಿಲ್ಲ, ನನಗೆ ಇವಾಗ ಸಿಂಪಲಾಗಿರೋದು ನಂಗೆ ಕೇಳಿದ್ದು ಕೊಡಿಸಿದ್ರಲ್ಲ ನಂಗೆ ಅಷ್ಟೇ ಸಾಕು, ಈ ಸತಿ ನನ್ನ ಬರ್ಡೇಗಂತ ಇದು ಸೂಪರಾಗಿದೆ ಈ ಡ್ರೆಸ್ಸು, ನಾನು ಇದನ್ನೇ ಹಾಕ್ಕೊಂಡು ಹೋಗೋದು ಅಂತೆಲ್ಲ ಹೇಳ್ತಾಯಿತ್ತು. ಇಲ್ಲಿಗೆ ವ್ಲಾಗ್ ಎಂಡ್ ಆಗುತ್ತಿದೆ.